ಹಾಂ, ಕೊಡ್ತೀರಮ್ಮ ಊಟ. ಯಾರು ಗೊತ್ತಾಗಿಲ್ಲ? ಹಾಂ, ನಾನು ಗೊತ್ತಾಗಲ್ಲ ನಿಮ್ಗೆ, ಏನು ಮಾಡೋಣ? ಸಾರಿ, ಬೇಜಾರಪ್ಪ. ಚೆನ್ನಾಗಿದ್ದೀರಾ? ಹ್ಞೂ, ಆರಾಮಿಲ್ಲ ಬಾ. ಹಂಗೆ ಹೋಗ್ಬೇಡ, ಪ್ರಸಾದ ಕೊಡ್ತೀನಿ. ಬರ್ತೀವಿ ಸರ್. ಅಲ್ಲೇ ನಿಮಗೆ ದೊಡ್ಡರಿಗೆಲ್ಲ ಯಾಕೆ ಸ್ವೀಟು? ಏ, ಶುಗರ್ ಬರುತ್ತೆ, ಸ್ವೀಟ್ ತಿನ್ಬಿಟ್ಟು ನೋಡಿಲ್ಲ.
ಯಾರು ಹೇಳಿದ ಅಪ್ಪಾಜಿ?
ಶುಗರ್ ಬರುತ್ತೆ ಯಾರಿಗಾದ್ರೂ ಅಷ್ಟೇ. ಹೋಗ್ಲಿ, ಸಕ್ಕರೆ ತಿಂದ್ರೆ ಶುಗರೇ ಬರೋದು. ಓ, ಏನ್ರಿ ಕೊಡಲ್ಲ ಸ್ವೀಟ್? ಅವು ಹಾಯ್ ಡರ್ಲಿಂಗ್, ಬಾಯ್ಲೆ ಇಲ್ಲಿ ಕೊಡು ಅಪ್ಪಾಜಿಗೊಂದು ಮುತ್ತ. ಓ ಮೈ ಗಾಡ್, ಬಾಯ್ ಬಾಯ್ ಬಾ ಬಾ ಇಲ್ಲಿ ಬಾರೇ. ಬೆಳಗಿದಳಂತ ಎಷ್ಟು ನೋಡು. ಬಾಯ್ ಬಾ. ಬೇಕಲ್ಲ ಏನು ತೆಗಿಟ್ ಮಗ ಸಾಬಿಡಿ. ಓ ಮಾರಾಯ, ಯೋಗಾಸನ ಟೀಚರು. ಸ್ವಲ್ಪ ಇಬ್ಬರೇ ಬಂದಿರಾ? ಹಾಂ, ಈ ಬಲ್ಗ ಏನು ಉಗುರೆಲ್ಲ ಬಿಟ್ಕೊಂಡು? ಹ್ಞೂ, ನೀವು ಕೈಯಲ್ಲಿ ಉಗುರು ಬಿಟ್ಟರೆ ನಿಮಗೆ ಏಳಿಗೆ ಆಗಲ್ಲಮ್ಮ. ಯಾವ ತುಮಕೂರ? ಮಾತಾಡ್ತೀನಿ ನಿಮ್ಮ ತಮ್ಮ, ಒಳಗೆ ಬನ್ನಿ. ಶುಗರ್ ಬರ್ತಲೇ. ಇವನು ಯಾರು? ಇವನು ಅಪ್ಪ.
ಒಂದು ಸ್ವಲ್ಪ ನಾವು ಇನ್ನೂ ಕೇಳಬೇಕಾಗಿತ್ತು.
ಬಾಟ್ಲಿ ಎಸೆದು, ಕವರ್ ಎಸೆದು ಮಾಡಬಾರ್ದು.
ಇದು ಮದುವೆ ಫಿಕ್ಸ್ ಆಗಿದ್ದಲ್ಲ, ಹಿಡಿಯೋಕ್ಕಾಗಲ್ಲ ಅಮ್ಮ. ಏನು ಪಾಪ? ಯಾವ ಅಲ್ಲಿ ಒಳ್ಳೊಳ್ಳೆ ಸ್ವಾಮಿಯರಿದ್ದಾರೆ, ಎಲ್ಲಿ ಬಂದಿರಲ್ಲ ನೀವೆಲ್ಲ? ಏನು ಜನಗಳು? ಅರ್ಕೆ ತೀರ್ಸಿಲ್ಲ ಅಂತ ಹೇಳಿ ಅರ್ಕೆ ಬಾಮ್ಮ ಅರ್ಕೆ ಮಾಡ್ಕೊಂಡಿದ್ರಂತೆ. ಅರ್ಕೆ ತೀರ್ಸಿಲ್ಲ ಅಂತ ಮೈಯೆಲ್ಲ ಗಾಯ. ಇದು ಎದುರಿಸ್ತಿಲ್ಲ, ಸಾಕಷ್ಟು ಜನಕ್ಕೆ ಮಾಡ್ತಿದ್ದವ್ರು ದಂಡಂ ದಚ್ಕೊಡಂ. ಸಾಧಾರಣವಾಗಿ ಅರಸೀಕೆರೆ ಇವ್ರದ್ದು ಯೋಗ ಅರಸೀಕೆರೆ ಸ್ಟೋರಿ ಹೇಳಿ ನಗ್ತಾರೆ ಅವರು. ಮೊನ್ನೆ ಒಂದು ತಂಗಿ ಫೋನ್.
ಅಲ್ವಾ? ಇದೇ ಖುಷಿ ಅಣ್ಣ. ಹೇಳಿ ಯಾರು ಅಂತ. ಅಕ್ಕಿ ಕೊಟ್ಟಿರಾ, ಬೆಲ್ಲ ಕೊಟ್ಟಿರಾ. ನಿಮಗೊಂದು ರಿಕ್ವೆಸ್ಟ್ ಇಷ್ಟೇ, ದೇವ್ರ ಸ್ಯಾರಿ ತರ ಬದಲು ಮಾಮೂಲಿ ಸ್ಯಾರಿ ತನ್ನಿ. ಯಾರ ಕಣ್ ಕಾಣಲ್ಲರಿಗೆ, ಬಡಪಾಯಿಗಳಿಗೆ, ಅಂದ್ರಿಗೆ ಬಾಗಣ ಕೊಡಲ್ಲ ಅಂತ ತಂಗೇರಿ ಕೊಟ್ಬಿಡೋಣ ಅಲ್ವಾ? ಕರೆಕ್ಟಾ? ದಯವಿಟ್ಟು ಅನ್ನಿಸ್ತಾ ಇದ್ದಾನೆ. ಅದೇ ಕೊಡ್ತಾ ಇದೀವಿ. ನೀವು ಇವತ್ತು ನಾವೇನು ದೊಡ್ಡ ದಾನಿಷ್ಟ ಅಲ್ಲ, ನಾವೇನು ಕೂಲಿ ಮಾಡಕ್ ಹೋಗ್ತಾ ಇಲ್ಲ. ಕೂಲಿ ಇದೆ ಎಷ್ಟೇ ಇದೆ ಪಾಡು, ಹೊಟ್ಟೆ ಪಾಡು. ಸೇವಕರಾದೀವಿ ನಾವು. ನಾವು ಗುರುಗಳಾದಕ್ಕಿಂತ ತಾಯಿ ಸೇವೆ ಇದಕ್ಕೆ ಅದೃಷ್ಟ ಏನಿಲ್ಲ. ತಾಯಿ ತಂದಿದ್ದಾರೆ, ಸಾಕೊಂಡಿದೀವಿ, ಅಣ್ಣ ತಮ್ಮಗಳು ಒಗ್ಗಟ್ಟಾಗಿದ್ದೀವಿ, ಯಾವುದೇ ಕಾಯಿಲಿಲ್ಲ. ಎಲ್ಲರಿಗೂ ಅವ್ರ ಅಪ್ಪ ಅಮ್ಮ ಮುಟ್ಟ ಅನ್ನ ತಿಂತೀವಿ. ಆ ತಾಯಿ ತೊಳೆದು ಎರಡು ನೀರು ಕುಡಿತೀವಿ. ಇದೇ ಅದೃಷ್ಟ ಅಂತ. ಇದಕ್ಕಿಂತ ದೊಡ್ಡ ಅದೃಷ್ಟ ಏನೂ ಇಲ್ಲ. ನೀವೆಲ್ಲ ಬಂದು ಲೇಟ್ ಆಗುತ್ತೆ. ಒಂದೇ ಒಂದು ಸೊಳ್ಳೆ ಒಬ್ರಿ ಕಡೆಯಲ್ಲ ಅಬ್ಸರ್ವ್ ನೋಡಿದ್ರಾ? ಒಂದೇ ಒಂದು ನೆತ್ತ ನಾಯಿ ನೆಕ್ಕಲ್ಲ, ಮೋಸ ಅಂತೂ ಮಾಡಲ್ಲ. ಬಂದಿದ್ದೀರಾ, ಇದಾನ ದೇವ್ರನ್ನ ಕರ್ಕೊಂಡೋಗಲ್ಲ ಮಗಳೇ, ದೇವ್ರನ್ನ ಕರ್ಕೊಂಡೋಗಿ ನಿಮ್ಮ ಮನ್ಸಲ್ಲಿ ಹಿಂದೆ ಬರುತ್ತೆ. ದೇವ್ರಿಂದ ಮಾತಾಡ್ತೀರಾ ಅಂತಲ್ಲ, ನಾನೇ ಮಾತಾಡೋದು. ನಾನೆಲ್ಲೂ ಇವತ್ತಿನವ್ರು ಯಾವ ಟೋಲಾಗ ಸ್ವಾಮಿ ಅಂತ ಹೇಳಿಲ್ಲ.
ಓಡಾಡಿ, ನಿಮ್ಮ ಮಕ್ಕಳ ಬಗ್ಗೆ ಎಚ್ಚರವಿರಲಿ, ನಿಮ್ಮ ಬಗ್ಗೆ ಎಚ್ಚರವಿರಲಿ. ಡ್ರೈವರ್ಗಳಿಗೆ ಹೇಳಿ, ಅದು ಡಿಜೆ ಹಾಕೊಂಡ್ರೆ ದೊಡ್ಡ ಡ್ರೈವರ್ ಅಲ್ಲ ಅವರು. ಆಯ್ತಾ? ಅವಾಗ ಎಷ್ಟು ಗೊತ್ತಾ ರೇಟ್ ಇದೆ? ಯಾರು ನಂಬ್ತೀರಾ? ಯಾರು ನಂಬ್ತೀರಾ ವಾಚ್ ಎಷ್ಟು ಅಂತಿದ್ದು? ಓಕೆ. ನಾನು ಕಾಲ್ ಸೆಂಟರ್ ಗಾಡಿ ಓಡಿಸ್ತೀನಿ, ಟೂರಿಸ್ಟ್ ರಸ್ತೆ ಬ್ಲಾಕ್ ಮಾಡಬೇಡಿ, ರೋಡ್ನ ಬ್ಲಾಕ್ ಮಾಡಬೇಡಿ. ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ನಾನು. ನಾನು ಆಂಬುಲೆನ್ಸ್ ಡ್ರೈವರ್, ನಾನು ನೋಡಿದ್ದೀನಿ. ನಾನು ಆಂಬುಲೆನ್ಸ್ ಒಂದು 8 ತಿಂಗಳು ಓಡಿಸಿಬಿಟ್ಟೆ. ಯಾಕೆ ಗೊತ್ತಾ? ಬೆಂಗಳೂರು ಒಂದ್ಸಲ ಹೋಗ್ತಾ ಇದ್ದೆ, ಭಯಂಕರ ರೋಡ್ ಜಾಮ್ ಆಯಿತು. ರಾಜಕೀಯ ಯಾರೋ ಬಂದು ಪಟಾಕಿ ಹೊಡ್ಕೊಂತ ಇದ್ರು, ಬಾಂಡ್ ಸತ್ತೋಗ್ಬಿಟ್ಲು ಗಾಡಿ ರೋಡ್ ಜಾಮ್ ಆಗಿ. ಅವತ್ತೇ ಬಿಟ್ಬಿಟ್ಟೆ ಆಂಬುಲೆನ್ಸ್. ಯಾಕೆ ನಮ್ಮ ಕಣ್ಣಿಗೆ ನೋಡೋಕ್ಕಾಗಲ್ಲ ಈ ಪಾಪಗಳನ್ನ. ಅದಕ್ಕೆ ನಾನು ಯಾವುದೇ ಫಂಕ್ಷನ್ಗಳಿಗೆ, ಯಾವುದೇ ಸಮಾರಂಭಕ್ಕೆ ಎಲ್ಲೆಲ್ಲಿ ನೀವು ಏನೋ ಪೋಸ್ಟ್ ಹಾಕಿ ನಾನು ಹೋಗೋದೇ ಇಲ್ಲ. ಯಾಕೊತ್ತಾ? ನಮ್ಮಿಂದ ಒಬ್ಬ ತೊಂದರೆ ಆಗಬಾರ್ದು ಅಂತ. ಕರೀರಿ, ಮನೆ ಊಟಕ್ಕೆ ಬರ್ತೀನಿ ನಾನು, ತಲೆ ಕೆಸ್ಕೊಬಿಡಿ. ನನ್ನ ಗೌಡ ಮಟನ್ ಕಡಿಬೇಕು ಅಂತ ಏನಿಲ್ಲ, ಅಂಬ್ಲಿ ಕೊಟ್ಬಿಡಿ, ಏನಿಲ್ಲ, ಹೊಟ್ಟೆ ತುಂಬಿ ಸಾಕು. ಚಾಪೆ ಹಾಕ್ಬೇಕು ಅಂತ ಹಾಸಿಗೆ ಹಾಕ್ಬೇಕಿಲ್ಲ, ಚಾಪೆ ಕೊಡಿ, ಸೊಳ್ಳೆ ಕಡಿ ಬರುತ್ತೆ ಮಾತ್ರ. ಸೊಳ್ಳೆ ನಂಗೆ ಆಗಲ್ಲ, ಮನ್ಕೊಂಡ್ಬಿಡ್ತೀನಿ ನಿಲ್ಬೇಕಲ್ಲೇ. ಡ್ರೈವರ್ ತಲೆ ಕೆಸ್ಕೊಬಿಡಿ. ಏನ ತಮ್ಮ, ಯಾರೋ ಡ್ರೈವರು? ನಾನೇ ಡ್ರೈವರ್ ಅಂತ ತಮ್ಮನ ಆರ್ಡರ್ ಕೇಳಿ ನಮ್ಮ ನಾನೇ ಡ್ರೈವರು. ನನಗೆ ಇನ್ನು ನಮ್ಮ ಕಡ ಹುಡುಗರ ಬಗ್ಗೆ ಮುಂಚೆ ಸ್ಟಾರ್ಟಿಂಗ್ ಸ್ವಲ್ಪ ಬೇಜಾರು ಮಾಡಿರೋ. ಒಂದ್ಸರಿ ನಮ್ಮ ಹುಡುಗ ಒಂದೇನೆ ನಮ್ಮ ದೇವಸ್ಥಾನ ಪರವಾಗಿ ನಮ್ಮ ಕಡರು ಆಟೋ ಡ್ರೈವರ್ಗಳಿಗೆಲ್ಲ ಒಂದ್ಸರಿ ನಿಮ್ಮ ಕಡೆಯಿಂದ ಈಗ ಭಾಳ ಸುಖ ಕರ್ಕೊಂಡ್ಬರ್ತಾರೆ. ಅದೆಲ್ಲ ಒಬ್ರು ಯಾರೋ ಒಬ್ರು ಇರ್ತಾರೆ, ಅದು ಅದು ಎಲ್ಲರೂ ಬೈಬೇಡಿ. ನಾವು ಸ್ಟಾರ್ಟಿಂಗ್ ಅವ್ರು ಎಲ್ಲರೂ ಬೈತಾ ಇದ್ದೀವಿ, ಈಗ ಬೈಯ ಬಿಟ್ಬಿಡಿ. ನಾನು ತಮ್ಮ ಸನ್ಮಾನ ಮಾಡಿ ಹಣ ನಿನ್ನಿಂದ ಹಣ ತಿಂತೀವಿ ಅಂತ ನಾಲ್ಕು ಅಂದ್ಬಿಟ್ರೆ ನಾನು ಹೆಂಗ್ ಬೈಯೋದು ಅವ್ರನ್ನ? ಬೈಯಂಗೆ ತಮ್ಮಂದ್ರ ಬಿಟ್ಟಾರ ಅವ್ರಿಗೆ. ಆಯ್ತಾ? ಇನ್ನೊಮ್ಮೆ ಹೇಳ್ತೀನಿ, ನೀವು ಆರೋಗ್ಯ ಇರ್ಬೇಕಂದ್ರೆ ಮೂರೇ ಮೂರು ಗುಟ್ಟು ಹೇಳ್ಕೊಡ್ತೀನಿ ನಾನು. ಏನ್ ಹೇಳಿ? ಸಾಲ ಮಾಡಬೇಡಿ, ಕಂಡ ಮನೆ ಬಗ್ಗೆ ನೋಡ್ಬೇಡಿ, ಮ್ಯಾಕ್ ಕತ್ತೆತ್ ನೋಡ್ಬೇಡಿ. ಕತ್ತೆ ನೋಡಿದ್ರೆ ಆಸೆ ಹುಟ್ಟುಬಿಡುತ್ತೆ, ಅಲ್ಲಿ ಮ್ಯಾಕ್ ಹೋಗೋಣ ಅಂತ. ಅದಕ್ಕೆ ಹಿಂಗೆ ಮಾಡಿ ಆಯ್ತಾ? ಪ್ರಸಾದ ಕೊಡ್ತೀನಿ, ಅನ್ನ ವೇಸ್ಟ್ ಮಾಡಬೇಡಿ. ಚೆನ್ನಾಗಿರ್ತಕ್ಕಂಥವ್ರು ಅಲ್ಲಿ ಪ್ಲಾಸ್ಟಿಕ್ ಇದೆಯಲ್ಲ, ಅಲ್ಲಿಗೆ ಹಾಕ್ಬಿಟ್ಟು ಪ್ಲೇಟ ಕೈ ತಗೊಳ್ಳಿ, ನೀರನ್ನ ಕಮ್ಮಿ ಯೂಸ್ ಮಾಡಿ ಆಯ್ತಾ? ಅದೇ ನೀರು ಕುಡಿಯೋ ನೀರು ಮತ್ತೆ ತಲೆ ಕೆಡಿಸ್ಕೊಡಿ. ಇಲ್ಲಿ ನೀರು ಇಕ್ಕಿದ್ವಿ, ಕಾಲೆಲ್ಲ ಇಲ್ಲಿ ತಗೊಂಡು ಹಾಕಿ ಅಲ್ಲಿ ಕುಡಿ. ಯಾರು ಕುಡಿಯೋ ನೀರು ಅವೇ ಕುಡಿ ನೀರು. ಯಾಕಂದ್ರೆ ಯಾಕೆ ಅಂತಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಕಾಲು ತಗೊಂಡರು ಹಂಗಾಗಿ ಅಲ್ಲಿ ಇಕ್ಕಿದ್ವಿ. ಕುಡಿ ನೀರು ಇಕ್ಕಿದ್ರೆ ಕಾಲಲ್ಲೇ ಸಿಂಪಲ್, ಮೊಬೈಲ್ ಇಟ್ಕೊಂಡ್ಬಿಟ್ಟು ಕಾಲು ತಗೊಂಡ್ಬಿಡ್ತಾರೆ. ಹಂಗಾಗಿ ಒಳಗೆ ಮೊನ್ನೆ ಯಾರೋ ಬಂದು ಫ್ಯಾನ್ ಆಗಿಲ್ವಾ ಅಂತ ಒಬ್ಬ, ಕರೆಂಟ್ ಇರಲ್ಲ, ದಯವಿಟ್ಟು ಮೋಟರ್ ಲೈನು ಆಯ್ತಾ? ಯಾರು ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ರೆ ಅವ್ರ ಕಲ್ಮೆ ಕೂತ್ಕೊಳ್ಳಿ, ನಾನು ಬಂದು ನೋಡ್ತೀನಿ ಅವ್ರನ್ನ. ಅವ್ರ ಕಡೆ ಬಂದು ಪ್ರಸಾದ ತಗೊಳ್ಳಿ. ಮಕ್ಕಳಿದ್ದಂತ ಎಳೆಯ ಮಕ್ಕಳಿದ್ದಕ್ಕಂತ ಕೂತ್ಕೊಳ್ಳಿ, ನಾನು ಕೊಡ್ತೀನಿ ಪ್ರಸಾದ. ಕೂತಂತೀಯ ಲೇ ಕಳ್ಳ, ಬೆಳಗಿನ ಸ್ಪೀಡ್ ಕೊಟ್ಟಿನಿ ಬಾಯಲ್ಲಿ ನೀನು ಕಳ್ಳ ನೀನು. ಬಡವ್ರ ನೀವು? ಇವ್ರು ಯಾರ?
ಅವರು
ಇವು ಬಡವರಲ್ಲಿ ಬಡವಳ ಅಕ್ಕ ಓದಂಗಿಲ್ಲ.
ಇಲ್ರಿ, ಮಕ್ಕಳಿಲ್ರಿ, ಅದಕ್ಕ
ಯಾರಿಬ್ರಿಗ ಹೇಳಿ ನೆನಪಿದೆ ಇಬ್ರಿಗೂ? ಅಂತರ ಹಾಕೊಂಡು ಮನೆ ಪೂಜೆ ಮಾಡಿ ಮಕ್ಕಳಾಗ್ತಾರೆ, ನೆನಪಿದೆಯಲ್ವಾ? ಅಂತರ ಹಾಕ್ಯಬೇಕು ತಂಗಿಯರ, ಸೀರೆ ಮಾತ್ರ ಫ್ರೀ ಕೊಡ್ತೀವಿ ಅಷ್ಟೇನೆ. ಅಥವಾ ಒಂದು ಸ್ಯಾರಿ ಹಾಕು, ಅಂತರ ಹಾಕೊಂಡು ನನ್ನ ತಂಗಿ ಥರ ಅಲ್ಲಪಟ್ಟಿ ಮನೆ ಶಿಸ್ತಿಂದ ಶ್ರದ್ಧೆಯಿಂದ ಪೂಜೆ ಮಾಡಿದ್ರೆ ಒಂದು ಮಗು ಅಲ್ಲಿ ನಿಮಗೆಲ್ಲ. ಅಥವಾ ತಂಗಿರ ಕುಡ್ಕೊಳ್ರಿ ಮಕ್ಕಳು ಹಂಗಾರೆ ಬಡವರಾದ್ರೆ ಸಾಕಲ್ಲ. ಲಿಂಗ್ಸೂರ್ ಅಜ್ಜವ ಕೊಡ್ರಿ ಇಲ್ಲ ಮಕ್ಕಳು, ಆ ಮಾಡಿ ಬಾಯ ಮಾಡಿ ಮಕ್ಕಳು ಇಲ್ಲ ಅಂತ ಅಂತ ಕಟ್ಕೊಳ್ರಿ ಮಕ್ಕಳು ಹೋಗಿ. ಇನ್ನ ಈ ಮಗು ಆಗಿಲ್ಲ ಅಂತ ಬಾ ತಂಗಿಯಲ್ಲಿ, ತಂಗಿ ಬಾ, ಇದು ನಿಂಗೆ ಹೌದಾ? ನಿಮ್ಮ ಅತ್ತೆಯಲ್ಲಿ ಅಜ್ಜಿ ಸೋರ್ ನೀವು ನಿಮ್ದು ಯಾವ ಊರು?
ಅಡುಗೆ ಕೊಪ್ಪಳ.
ಕೊಪ್ಪಳ. ರೊಟ್ಟಿ ತಂದ್ರೆ ಹಂಗೆ ಬಂದಿರವ?
ಹಂಗ ಬಂದ್ಬಿಟ್ಟು
ಏ ಹೆಂಗ್ ಮಾಡಿ ನೋಡಿ ನೀನು ರೊಟ್ಟಿ. ತಾಯಿ ನಿಮಗೆ ಬಾಗಣ ಕೊಡೋದ ಅಂತ ಯಾರು ಬಂದಿರ? ನನಗೆ ಬಾಗ ತಂಗಿ ತಗೊಂಡು ತೋರ್ಮ ಇಲ್ಲ ಅಂತಲ್ಲ, ಇಲ್ಲ ತೋರ್ಮ ಇಲ್ವಾ? ಏ ಇಲ್ಲ ತಂಗಿ, ನೀನ್ ಏನ್ ತಂಗಿ ನೀನು?
ಮೂರು ನಿಂಬೆಹಣ್ಣು ಕಾಯಿ
ತಡೆ ಅಂಬಿಕಾ ಬಾರೆ.
ಅಯ್ಯೋ ನೋಡಿ ಹೆಂಗ್ ನಮ್ಮ ಹತ್ರ ಆಸೆ ಬರಬೇಕಾಗ್ತದೆ. ಬಳಿಕೊ ಬನ್ನಿ. ಇನ್ನು ಬಡವರು ಯಾರಿದ್ದಾರೆ? ಒಂದೊಂದು ಸ್ಯಾರಿ ಕೊಡ್ತೀನಿ ಅಂತೆ. ತುಂಬಾ ಬಡವರು ಇದ್ದಂತ ಯಾರು ಲಾಸ್ಟ್ ಎಲ್ಲ ಹಾಕ್ತಾರೆ. ಜೋಡಿ ಬಂದ? ಜೋಡಿ ಆಗಿಲ್ಲ ಇನ್ನು? ಯಾರು ಜೋಡಿ?
ಜನ ಹ್ಞೂ ಇದಕ್ಕಿಂತ ದೊಡ್ಡ ಆಸೆ ಏನಿಲ್ಲ ಕಣ. ಹೆಸರೇನು?
ಅವನ ಹೆಸರು ಪವನ್.
ಅಂತ ಈ ಮೂರು ಜನಕ್ಕೆ ಅಂತ ದುಡ್ಡು ಬೇಡ ತಂಗಿ, ಅಂತ ಸೀರೆ ಉಡ್ಕೊಂಬಿಡು ನಮಗೆ. ದಯವಿಟ್ಟು ಯಾರು ದೇವ್ರನ್ನ ಪೂಜೆ ಮಾಡಿ ದಯವಿಟ್ಟು ಅದನ್ನ ಹಂಗೆ ಇದು ಮಾಡ್ಕೊಳ್ಳಿ, ಕಟ್ಕೊಳ್ಳಿ. ನನ್ನ ಕೊಡಿಲಿ ಪಾಪ ರಪ್ಪ ಕಟ್ಟಣ ಒಂದು ಈ ನಾಲ್ಕು ಅಂತರ ದುಡ್ಡು ಬೇಡವ. ಇವ್ರು ಯಾರು?
ನಮ್ಮ ದೊಡ್ಡಪ್ಪ.
ಅವರಪ್ಪ ಅವ್ರ ಮಕ್ಕಳಲ್ಲಿ ಎಲ್ಲ ನಾವು ಮಗ ಏನು ಕೆಲಸ ಮಾಡ್ತಿತ್ತು?
ಆಟೋ ಹೊಡಿತಾರೆ, ಆಟೋ ಹೊಡಿತಾರ, ಕೂಲಿ ಕೆಲಸ.
ಹಾಂ, ಕೂಲಿ ಮಾಡ್ತೀವಿ. ಆಟಕ್ಕೊಂದು ಶಿಖರ ಹಾಕಿ ಎರಡು ಕಡೆ ಕಾಣಂಗೆ ಚಂದ ದುಡ್ಡು ಮೇಲೆ ತಮ್ಮಯ್ಯ. ಇದು ಕಮ್ಮಿ ಚಿನ್ನಪ್ಪ, ಬನ್ನಿ ಆರೋಗ್ಯ ಕೆಲಸ ಬರ್ತೀವಿ ಕಣ ಮಕ್ಕಳ, ಲಿಮಿಟ್ ಇರ್ಲಿಕ್ಕಂತಲ್ಲ ಬರೋದು ಅಲ್ವಾ? ಎಲ್ಲ ಅತಿ ಹಾಕಿ ತಿಂದರೆ ಎಲ್ಲ ಒಳ್ಳೇದಾಗಲ್ಲ ಅಪ್ಪ. ಇವ್ರು ಹೆಂಡ್ತಿ ಯಾರು? ನೀವೇನಾ? ಸೀರೆ ಕೊಟ್ಟು ನಾವ ನಿಂಗೆ? ಏ ಒಬ್ಳೆ ಹೆಂಡ್ತಿ ನೀನು? ಇಬ್ಬರು ಜನ.
ಭಾಳ ಇಲ್ಲಿ ಬರೋದು ಆಗಾಕತ್ತಿಲ್ಲ, ಅಲ್ಲೇ ಮನೆಗೆ ಆಹಾರ ಇದ ಮಾಡ್ತಿದ್ದಾಳೆ ನಿಮ್ಮನ್ನ ನೀಲಮ್ಮ ಅಂತ ಮನೆಯಲ್ಲೇ ಪೂಜೆ ಮಾಡಕತ್ತಾರ.
ಅಲ್ಲಿಲ್ಲಮ್ಮ ಕೊಡಿ, ಅಪ್ಪರ್ ಕಡಿರು ನೀವು. ಎಳ್ನೀರು ಕಲ್ಸಕ್ರೆ ತುಳಸಿ ಸೀರೆ ಕೊಡಿ ಇವರಿಗೆ, ಹೌದಾ?
ಅವ್ರು ಅಲ್ಲೇ ಮಾಡಕತ್ತಾರ, ಅಲ್ಲಿಗೆ ದೇವಿ ಕರ್ಕಡಂಗ್ ಮಾಡ್ರಿ ಸ್ವಲ್ಪ ತೀರ್ಥ.
ಹೇಳ್ದೆ ನಮ್ಮ ಆಯ್ತು ಯಾಕೆ ಒಂದು ಯಾರು ಪೇಷಂಟ್ ಇದಾರಂತೆ ಕೊಡ್ತೀನಂತೆ. ಇವು ತೊಂದರೆ ಬಾರಲ್ಲಿ ಬಡವಲ್ಲ ನೀನು, ತೋರ್ಲಿ ರೊಕ್ಕ ಬೇಡ ಬರ್ಲಿ, ಓ ಮಜಾ ಮಾಡಲಿ. ಆಟ ನೀಟಾಗಿ ಕೊಡ್ತಲೆ ಒಂದು ಅಲ್ಲಿ ಸಿಕ್ಕದ ಆಟ ಒಳಗಿಂದ ಹಚ್ಚಿ ಎರಡು ಕಡೆ ಕಣಂಗೆ ಆಟ ಕೊಡ್ರಪ್ಪ ಅನ್ನೋ ಕೊಡ್ತಾರೆ. ಚಂದ ಪೂಜೆ ಮಾಡು.
ಇವ್ರದೇ ಭಾಳ ಕಿರಿಕಿರಿ ಇತ್ತು. ಇವ್ರನ್ನ ಸ್ವಲ್ಪ ಬಹಳ ಇದು ಮಾಡ್ರಿ, ಏನ್ ಮಾಡ್ತೀರೋ ಗೊತ್ತಿಲ್ಲ ನೋಡ್ರಿ ಅಣ್ಣ.
ಆಪಡ ಯಜಮಾನ್ರು ಇದಾರ? ನಿಮ್ಮ ಯಜಮಾನ್ರು ಒಬ್ಳೆ ಮಗಳ?
ಬಿಡು.
ಗಂಡು ಮಕ್ಳು ಯಾಕೆ ಒಂದು ಸರಿ ಕೊಡ್ತಾರೆ? ಯಾಕಲ್ಲ ಯಾರಿಲ್ಲ ಅಂತ ನೀನು?
ಅಣ್ಣ ತಮ್ಮ ಯಾರೂ ಇಲ್ಲ, ತಂದೆ ಇಲ್ಲ, ತಾಯಿ ಇಲ್ಲ.
ನೀನು ಕಣ್ಣೀರಿಗೆ ನಿಂತೀನಿ ನಾನು, ಅನ್ನಿಲ್ಲ ಅಂದ್ಬಿಟ್ಟಲ್ಲ ನೀನು. ತಗೊಂಬ ಕೇಳಿ.
ಸ್ವಾಮಿ, ಇಲ್ಲೊಂದು ಮಾತು ಹೇಳಿ.
ಮುಖ
ಅಣ್ಣ ನನಗೆ.
ಓ ಮತ್ತು ಇನ್ನೊಂದು.
ಇದು ಅಣ್ಣ, ಇದು ನಿನಗೆ, ಇದು ನಿಮ್ಮ ಅಮ್ಮಂಗೆ, ಇದು ಎಲ್ಲ ಫ್ರೀ ಕೊಡಬಾರ್ದು, ಎಲ್ಲ ಬಂದು ನಮ್ಮನೆ ಕೊಡ, ಅಮ್ಮನೆ ಕೊಡಿ ಅಂತ ಬಡ್ರಿ ಕೊಡೋದು ನಾವು. ಅಪ್ಪ ಅಮ್ಮ ಹೊಲ್ಬೇಡ ಅದಕ್ಕೆ ಇಲ್ಲಿ ಕುಡಿಲಿ. ಸರಿಯಮ್ಮ, ಕುಡ್ಕೋ, ಅದು ಒಳ್ಳೆ ಸರಿ ಅದು. ಯಾರ ಬಾವಿಯ? ಯಾರು ಬಾವಿ ನೋಡ್ರಿ ಕೈ ಎತ್ತಿ. ಅಮ್ಮ ನೋಡಿದ್ಯಾ? ಇರಟಮ್ಮ ನೀನು. ನಮಸ್ಕಾರ ಅಮ್ಮ ನಿಂಗೊಂದು. ನೀನು ಎರಡನೇ ಅಕ್ಕ ನಂಗೆ, ಫಸ್ಟ್ನೇ ಅಕ್ಕ ಇಲ್ಲ ಬಳ್ಳಿ ನೋಡಿ, ತಂಗಿ ಒಬ್ಳು ಹಂಗಿದ್ದಾಳೆ, ನನ್ನ ಕರ್ನಾಟಕ ತಂಗಿ ಹಂಗಿದ್ದಾಳೆ. ನಾನು ಹೆಸರು ಕೊಟ್ಟಿನ ಒಬ್ಬಳನ್ನ. ನಾವೆಲ್ಲ ಅಣ್ಣ ತಮ್ಮಗಳು ಇಬ್ರು ಕೆಲಸ, ನಾನು ಇನ್ನಿಬ್ರು ಕೆಲಸ ಮಾಡ್ತೀವಿ. ಇನ್ನೆಲ್ಲ ಇನ್ನೊಂದ್ಸರಿ ಕಾಸು ಹೊಡಿಸ್ತೀವಿ. ಯಾಕೆ ಅಂತ ಗೊತ್ತಾ? ನಾವು ಇಷ್ಟೊಂದು ಜಾಗ ಇಟ್ಕೊಂಡು ನಿಮ್ಮ ಮೇಂಟೈನ್ ಮಾಡೋಕ್ಕಾಗಲ್ವಲ್ಲ. ಪ್ರತಿ ಅಮಾವಾಸ್ಯೆ ದಿವಸ ಬೆಂಗಳೂರು ನಾನು ಹಗಲೊತ್ತು ದೇವ್ರ ಹೊರ್ತಾ ಇದ್ವಿ, ರಾತ್ರಿ ಹೊತ್ತು ಎಳೆ ಹೊಡಿತಾ, ಸರಿ ಬೆಳಗ್ಗೆ ಹೊತ್ತು ಎಳೆ ಹೊಡಿತಾ ಇದ್ದೆ, ಹಗಲೊತ್ತು ದೇವ್ರ ಹೊರ್ತಾ ಇದ್ವಿ ನಾವು. ಎಷ್ಟೋವರಲ್ಲಿ ಮಾರ್ಗ ಕರೆಂಟ್ ಕೊಟ್ಟರು, ಕೊಲ್ಲ ಹೊಡಿತೀವಿ, ಮಿಂದುಗಳು ಗೊತ್ತಲ್ಲ, ಕಂಪ್ಲೇಂಟ್ ಎಲ್ಲ ಕೊಟ್ಟರು. ಈಗ ಇಲ್ಲೇ ಮೇಂಟೈನ್ ಮಾಡೋಕ್ಕಾಗಲ್ಲ ನಾವು ಇಷ್ಟೊಂದು ಜಾಗ ಇಟ್ಕೊಂಡು. ಇವ್ರ ಮನೇಲಿ ಪುಣ್ಯಾತ್ಮರು ಪ್ರತಿ ಅಮಾವಾಸ್ಯೆಯಲ್ಲಿ ಬೆಂಗಳೂರು ಇರುವಾಗ ನಮ್ಮನೆ ಜಾಗ ಸಾಕಾಗಲ್ಲ ಅಂತ ತಾತ್ಗುಣಿ ಆಗ್ರಹ ನೀವು ಕೇಳಿರ್ತೀರಲ್ಲ, ಕನಕಪುರ ರೋಡ್, ಮೈಸೂರು ರೋಡ್ ಮಧ್ಯ. ಇವರು ಪ್ರತಿ ಅಮಾವಾಸ್ಯೆ ದಿವಸ 4 ವರ್ಷ ಅದು ಹೆಂಗ್ ಇವ್ರ ನೆನ್ಸ್ಕೊಂಡು ನಾವು ಅವ್ರನ್ನ ಆಶ್ರಯ ಪಡ್ತೀವಿ. ಒಂದೇ ಮನೇಲಿ ಆ ತೋಟದಲ್ಲಿ ಸಾವಿರಾರು ಜನಕ್ಕೆ ಅನ್ನ ಪುಣ್ಯಾತ್ಮರು ಅಲ್ಲಿ ಬಾತ್ರೂಮ್ನ ಕ್ಲೀನ್ ಮಾಡೋರು ನಾನು ನೋಡಿದ್ದೆ ಕಣ್ಣಿಂದ. ಒಂದ್ಸರಿ ನಾವು ಅವ್ರಿಗೆ ಸನ್ಮಾನ ಮಾಡಲ್ಲ, ಸಮಾರಂಭ ಮಾಡಲ್ಲ, ನಾನು ಕೈ ಮುಗಿಬಿಡ್ತೀನಿ, ನೀವು ಕ್ಲಾಸ್ ಹಾಕ್ಬಿಡಿ ಅಲ್ವಾ? ಯಾಕೆಂದ್ರೆ 4 ಜನಕ್ಕೆ ಅನ್ನ ಹಾಕನೆ ಶ್ರೀಮಂತ ನನ್ನ ಪ್ರಕಾರ. ದೊಡ್ಡ ಕಾರ ಬರೋ ಕೋಟ್ಯಾಧಿಪತಿ ಯಾವುದೇ ಕಾರಣಕ್ಕಲ್ಲ, ವರ್ಷ ಬರ್ಬೇಕು ಒಂದು ಕಾರ. ಮನೆ ಒಳಗಿದ್ದನ್ನು ಶ್ರೀಮಂತ ಅಲ್ಲ, ದೊಡ್ಡ ಮನೆ ಕಟ್ಟಲ್ಲ, ಮನೆ ಅಪ್ಪ ಅಮ್ಮ ಸಾಕ್ಬೇಕು, ಅವ್ನು ಕೋಟ್ಯಾಧಿಪತಿ. ನೀವೆಲ್ಲ ಸ್ವಾಮಿಯರು ಬರಲ್ವಾ? ಸ್ವಾಮಿಯರು ಬರ ನೆನ್ಪಿಟ್ಕೊಳ್ಳಿ, 5 ಅಡಿಗೆ ನೀರು, 8 ಅಡಿಗೆ ವಿಗ್ರಹ ಮೂರ್ತಿಗಳು. ವಿಗ್ರಹ ಮೂರ್ತಿಗಳು ಹೇಗಿದೆ ಹಾಗೆ ಮಕ್ಕಳಿದ್ದಾರೆ. ಯಾರಿಗೆ ಮಕ್ಕಳಿಲ್ಲ ಅವ್ರು ನಾಟ್ಕೊಳ್ಳಲ್ಲ, ಹಾಗೆ ಮಕ್ಕಳಿದ್ದಾರೆ. ಚಿರಂಜೀವಿ ದುರ್ಗಾ ಅಂತ ಒಬ್ಬ, ದೊರೆ ದುರ್ಗಾ ಅಂತ ಒಬ್ಬ. ಮತ್ತೆ ಮೊನ್ನೆ 7ನೇ ತಾರೀಕು ನನ್ನ ಮಗಂದು, ಚಿಕ್ಕ ಮಗಂದು ಹುಟ್ಟಿದಬ್ಬ. ಈ ಬರೋ 22ನೇ ತಾರೀಕು ದೊಡ್ಡ ಮಗಂದು. ನೋಡಿರ್ತೀವಿ ನೀವೆಲ್ಲ ಆದಷ್ಟು ತೋಲ್ಗೆ ಎಲ್ಲೆಲ್ಲಿ ಬಡವರಿದ್ದಾರೆ ಅವರಿಗೆ ಸಹಾಯ ಮಾಡ್ತಾ ಹೋಗ್ತಾ ಇರ್ತೀವಿ ನಾವು. ನೆಕ್ಸ್ಟ್ ಏನ್ ಮಾಡೋಣ ಅಂತ ಒಂದು ಐಡಿಯಾ ಕೊಟ್ಟಾರೆ ಯಾರು ಅಂದ್ರೆ, ಈ ತರೀಕೆರೆಯಲ್ಲಿ ಒಬ್ರು ಮುಸ್ಲಿಂ ಸರ್ ರಫೀಕ್ ಅಂತಿದ್ದಾರೆ. ಅವನು ಸ್ವಲ್ಪ ಕೈಕಾಲು ತಿಕ್ತಾರೆ ಪುಣ್ಯಾತ್ಮ. ಅಲ್ಲಿ ಒಂದು ಪರಿಚಯ ಆದ್ರು ನಂಗೆ, ಅವರೊಂದು ಕಾರ್ಯ ಹೇಳ್ಕೊಟ್ರು ನಂಗೆ. ನಾನು ಸಾಕಷ್ಟು ನಾವೇನು ದೊಡ್ಡ ದಾನಿಷ್ಠಗಳಲ್ಲ, ನಾವು ಡ್ರೈವರ್ಗಳು, ನಾವು ಹೊಟ್ಟೆಪಾಡಿಗೆ ಅಲ್ದಾರು, ನಾವು ವೆಲ್ಡಿಂಗ್ ಶಾಪ್ ಕೆಲಸ ಮಾಡಿ ಮಕ್ಕಳು ಕುಡಿತೇವೆ ಅನ್ಬೇಡಿ. ನಮ್ಮಪ್ಪ ಚಿಪ್ಪಲ್ ಪಾಯಸ ಹಿಡ್ಕೊಂಡ್ ಬರ್ತಿದ್ದ ನಮ್ಮವ್ರು.
ಬೆರಣಿ ಹಾಕಿ ನಾವು ಕುಡಿಯಕ್ಕಂತಿಲ್ಲ. ಅಣ್ಣ ತಮ್ಮ ನಾನೇ ಹಿರಿಮಗ, ನಮ್ಮ ಅಕ್ಕ ಬಿಟ್ರೆ ನಾನೇ. ಹಂಗಾಗಿ ನೀವು ಯಾರಿಗೆ ದಾನ ಮಾಡ್ತೀರಾ ಅಂದ್ರೆ ರಸ್ತೆಯಲ್ಲಿ ಎಲ್ಲರೂ ದಾನ ಮಾಡಬೇಡಿ. ಕೈ ಕಾಲು ಇಲ್ದಾರ ನೋಡಿ, ಮಗು ಹಿಡ್ಕೊಂಬಂದ ತಕ್ಷಣ ದಾನ ಅವರೆಲ್ಲ ಬಡವರಲ್ಲ. ಎಣ್ಣೆ ಒಳಗೆ ಮಲಗಿದ್ರೆ ಹೆಲ್ಪ್ ಮಾಡಬೇಡಿ. ರಸ್ತೆ ಬರುವಾಗ 4 ಬಸ್ ನೋಡಿ, 4 ಬೆಡ್ಶೀಟು 500,000 ಕೊಡ್ಬೇಡಿ. 200 ರೂಪಾಯಿ ಸಿಗ್ತವೆ, 100 ರೂಪಾಯಿ ಸಿಗ್ತವೆ. 2 4 ತಗೊಳ್ಳಿ. ಏನು ಮಜಾ ಹೇಳ್ಕೊಡ್ತೀನಿ, ನೈಟ್ ಬರ್ತಾರಲ್ಲ, ಯಾರು ಡ್ರೈವರ್ ಇದ್ದೀರಾ, ಯಾರು ಕಷ್ಟಪಡ್ಕೊಂಡು ನೈಟ್ ಬರ್ತೀರಾ, ರಸ್ತೆ ಬರ್ತಾರಿ. ತುಂಬಾ ಚಳಿಯಿಂದ ನಡ್ತಾ ಇರ್ತಾರೆ ನೋಡಿ, ಅಬ್ಸರ್ವ್ ಮಾಡಿ. ಅವ್ರಿಗೆ ಬೆಡ್ಶೀಟ್ ಹಚ್ಚಿ ಸೈಲೆಂಟ್ ಬನ್ನಿ. ಬೆಳಗ್ಗೆ ಎದ್ದು ಅವ್ರು ನಿಮ್ಗೆ ಆಶೀರ್ವಾದ ಮಾಡಿರ್ತಾರೆ. ಇಲ್ಲಾಂದ್ರೆ ಯಾರಿಗೂ ತಾನು ಎಗ್ ರೈಸ್ ಕೊಡ್ಸಕ್ ಹೋಗ್ಬೇಡಿ, ಬಿರಿಯಾನಿ ಕೊಡ್ಸಕ್ ಹೋಗ್ಬೇಡಿ, 2 ಇಡ್ಲಿ ಕೊಡ್ಸಿ, 1 ಪೌಂಡ್ ಬೆಡ್ ಕೊಡ್ಸಿ, ಪುಣ್ಯ ಬರುತ್ತೆ. ನಾನು ಹೇಳ್ತಾ ಇರ್ತೀನಿ ನೋಡಿ, ಲೈವೆಲ್ಲ ನೋಡಿ ನೋಡಿ ಎಷ್ಟು ಕಷ್ಟಪಡ್ತಾರೆ. ಅಲ್ಲಿಂದ ಬರ್ತಾ ವಂಡರ್ಲಾ ಅಲ್ಲಿ ಇಲ್ಲಿ ದುಡ್ಡು ಕೊಟ್ಟು ನೀರಿಗೆ ಉಜ್ಜಾಡ್ತೀರಿ ಕೆಸರಿನಾಗ. ಅಲ್ಲಿ ಪೈಪ್ ಕಲೆಕ್ಷನ್ ಕೊಟ್ಟಿದ್ದು ನಮ್ಮ ಮನೆಗೆ ನೀರು ಬರ್ತೈತೆ. ಎಲ್ಲರೂ ಅಲ್ಲ, ನಾನು ನೀರು ಕುಡ್ಕೊಂಡೆ ಬೆಳೆದ ಇದೇ ಮನೆ, ಇದೇ ಮರದ ಆಡ್ದ ನಾವು. ಸಾಕಷ್ಟು ಜನ ಕೇಳ್ತಾ ಇರ್ತೀನಿ, ಈ ಕಡೆ ಸ್ಟ್ರೈಟ್ ಅಲ್ಲಿ ಮೆಟ್ಟಿಗೆ ಇಲ್ಲಿ ಅಂತ ಅಲ್ಲಿ ನಿಂತ್ಕೊಂತಾರೆ. ಅಲ್ಲಿ ಏನೋ ಸಮುದ್ರಕ್ಕೆ ಬಿದ್ದು ಏನೋ ಅಲ್ಲೇ ಮಾತ್ರ ಕೂತ್ಕೊಂಡು ನೋಡಿ, ಇಂಥ ಬುದ್ಧಿ ಕಲ್ಸಿದೀಯ ನೋಡಿ, ಬೇಕು ಬೇಕು ಅಂತ ಜಿಂಗಿಡ್ತೀಯ ಹುಡುಗನ. ಅಲ್ಲೇ ಕೂತಮ್ಮ ಕಲ್ ಮೇಲೆ ಕೊಡ್ತೀನಿ ಪ್ರಸಾದ ಮಗಳನ್ನು ಕೂತ್ಕೊಂಡ ಹೋಗ್ಬೇಕಾದ್ರೆ ದಯವಿಟ್ಟು ತಲೆ ಮೇಲೆ ನೀರು ಹಾಕೊಂಡು ಹೋಗಿ, ಒಂದ್ 4 ಹೆಜ್ಜೆ ಮುಂದಕ್ಕೆ ಹೋಗಿ, ಅರ್ಧ ಅಡಿ ಐತೆ, ಎಂತ ಪುಣ್ಯ ಗೊತ್ತಾ, ನಿಮ್ಮ ಕರ್ಮ ಅರ್ಧ ಬಿಡುತ್ತೆ. ದಯವಿಟ್ಟು ನೀರು ಹಾಕೊಂಡು ಹೋಗಿ. 10 ವರ್ಷದಿಂದ ರೀತಿ ನೀರಿಗೆ ಹರಿತಾ ಇದೆ. ಅದು ಅಲ್ಲಲ್ಲ ಇಳಿಯೋದು, ಅಲ್ಲಿ ಇಳಿಯೋಕೆ ಕಷ್ಟಪಡತಕ್ಕ ಕ್ಯಾನ್ಸರ್ ಗೀನ್ಸರ್ ಹುಷಾರಾಗುತ್ತೆ, ಶುಗರ್ ಹುಷಾರಾಗುತ್ತೆ, ನಿಮ್ಮ ತಲೆಗೆರೆ ಕಾಯಿಲೆ ಹುಷಾರ್ ಎಲ್ಲ ಹೊತ್ಕೊಂಡು ಕುಣಿದಿದ್ವಿ. 8 ವರ್ಷ ಹೊತ್ಕೊಂಡು ಕುಣಿದಿವಿ, ಎಲ್ಲ ಅನುಭವಿಸಿ ಮುಂದೆ ನಾವು ಎಲ್ಲ ಕರೆಂಟ್ ಕೊಡೋರ್ನ ಎಲ್ಲ ನೋಡಿದ್ವಿ. ಪ್ರತಿ ಅಮಾವಾಸ್ಯೆ ದಿವಸ ಮಧ್ಯಾಹ್ನ 12 ಗಂಟೆ 1 ಗಂಟೆ ತನಕ ದೇವ್ರದೊಂದು ಯಾತ್ರೆ ಇರುತ್ತೆ ನಮ್ಗೆ. ಯಾಕೆಂದ್ರೆ ನಮಗೆ ದೇವ್ರು ಸಿಕ್ಕಿಂದ ನಾವು ಹಬ್ಬ ಮಾಡಿರೋದು. ನಾವು ತಿನ್ನಕ್ಕೆ ಅನ್ನಿಲ್ದಾರೆ ಇವತ್ತು ಊಟ ಕೊಟ್ಟರೆ ಅಂದ್ರೆ ನೀವೆಲ್ಲ ಬರೋ ಕಾರಣ ದೇವರು. ಪ್ರತಿ ಅಮಾವಾಸ್ಯೆ ಇರುತ್ತೆ, ಕಾಯಿ ಅಂತಾರೆ ಬನ್ನಿ, ನೋಡಂತಾರೆ ಬನ್ನಿ, ಅದ್ರಾಗ ಬನ್ನಿ. ಮೊನ್ನೆ ಯಾರ ಬಂದು ನೀರು ಬರ್ತಾರದು, ದಯವಿಟ್ಟು ಹೋಗಿ ನೋಡಿ. 16 ಕಳೆದ ಹಿಂಗಿದೀವಿ ಆಯ್ತಾ. ಇನ್ನೊಮ್ಮೆ ಹೇಳ್ತೀನಿ, ನಿಮ್ಮ ಊರಿಗೆ, ನಿಮ್ಮ ಗ್ರಾಮಕ್ಕೆ, ನಿಮ್ಮ ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ, ನಿಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಯಾರ ಬಂದು ದುರ್ಗಾ ಸ್ಥಳದವ್ರು ಅಂತ ಹೇಳಿ ನಿಮಗೆ ಬಂದು ಮೋಸ ಮಾಡಿದ್ರೆ ನೀವು 1 ರೂಪಾಯಿ ದುಡ್ಡು ಯಾರಿಗೆ ಕೊಡ್ತಕ್ಕಂಥದ್ದಿಲ್ಲ. ಕೇಳಿದ ದುರ್ಗಾ ಸ್ಥಳ ಅಂತ ಇದೆ ದೇವಸ್ಥಾನ. ಇಲ್ಲಿ ದುರ್ಗಾ ಸ್ಥಳ ಅಂದ್ರೆ ದುರ್ಗಮ್ಮ ಗಂಗಮ್ಮ ನೆಲೆ ಇರೋದ್ರಿಂದ ದುರ್ಗಮ್ಮ ದುರ್ಗಾ ಸ್ಥಳ ಅಂತ ಕರಿತೀವಿ. ಸ್ಥಳ ಅಂದ್ರೆ ಗಂಗಮ್ಮ ಗೊತ್ತಾ. ಮಕ್ಕಳು ಓದಿಲ್ಲ ಅಂದ್ರೆ ದುರ್ಗಾ ಸ್ಥಳ ಅಂತ ಬರ್ಸಿ. ಮನೆ ತೊಂದರೆ ಇದೆಯಾ, ಬೇಜಾರಾಗುತ್ತಾ, ಬುಕ್ಕಲ್ಲಿ ಬರೀರಿ ದುರ್ಗಾ ಸ್ಥಳ ಕೃಪೆ ಅಂತ. ಅಂಗಡಿ ಹಾಕೊಳ್ಳಿ ದುರ್ಗಾ ಸ್ಥಳ ಕೃಪೆ ಅಂತ, ಗಾಡಿ ಹಾಕೊಳ್ಳಿ. ಇಲ್ಲಿ ಪವಾಡ ನಂಬಿಕೆ.
ಇಲ್ಲಿ ಪವಾಡ ಏನಂದ್ರೆ ನಂಬಿಕೆ, ಎರಡನೇದು ತೀರ್ಥ, ಮೂರನೇದು ನಿಮ್ಮನೆ ದೇವ್ರ ಮನೆಗೆ ಇಕ್ಕಿನಿ, ಸ್ನಾನ ಮಾಡಿಲ್ಲ, ಮೈ ತಕೊಂಡಿಲ್ಲ, ಜಾತಿ ಗೀತಿ ಬಿಡಿ, ದಯವಿಟ್ಟು ನಿಮ್ಮನೆ ಗಡಿಯಾರ ಇಟ್ಟಂಗೆ, ಟಿವಿ ಇಟ್ಟಂಗೆ ಫೋಟೋ ಇಡಿ. ಎಲ್ಲಿಂದ ಬರ್ತೀವಿ ನಮಸ್ಕಾರ ಮಾಡಿ, ಎಲ್ಲ ಹೋಗ್ತು ನಮಸ್ಕಾರ ಮಾಡಿ. ಮಕ್ಕಳು ಆಗ್ತಿರ್ತಾರೆ, ನಿಂಬೆಹಣ್ಣು ಬಿಟ್ಟಿರ್ತಾರೆ, ಕೊಳಿ ಮಾಡಿ ಬಿಟ್ಟಿರ್ತಾರೆ, ಅದು ಮೊಟ್ಲಿ ಸ್ನಾನ ಮಾಡಿದಂಗೆ ಬೆಳಗ್ಗೆ ನಿಮ್ಮ ಅಪ್ಪ ಅಮ್ಮ ನಮಸ್ಕಾರ ಮಾಡಿ, ಹಿರಿಕರಿ ಮಾಡಿ, ದೇವ್ರಿಗೆ ನಿಮ್ಮ ಮಂದೇವ್ರಿಗೆ ಮಾಡಿ, ಇಲ್ಲ ಇಕ್ಕಳಿ ಭೂಮಿ ತಾಯಿ ಗಂಗೆ ಮತ್ತೆ ದೇವ್ರಿಗೆ ಪೂಜೆ ಮಾಡಿ. ಇಕ್ಕೆಂಡಿಂದ ಮನೆ ಮಂಕ ಬಡಿ, ಕೆಲ್ಸಕ್ಕೆ ಹೋಗಿ ದಯವಿಟ್ಟು, ಆಯ್ತಾ? ಮಗು ಅಳುತ್ತೆ ಅನ್ಬೇಡಿ. ಯಾರು ಬಂದು ದುರ್ಗಾಸ್ಥಳ ಅಂದ್ರೆ ₹1 ಕೊಡ್ಕೊಡ್ದು. ಇಲ್ಲಿ ದುರ್ಗಾಸ್ಥಳ ನನ್ನ ತಮ್ಮಂದ್ರ ನಾನು ಬಂದು ಕೊಡ್ಬೇಡಿ. ಇಲ್ಲಿ ದುರ್ಗಾಸ್ಥಳ ಗುರುಗಳು ಅಂತ ನೀವೇನ್ ಕರಿತೀರಾ, ಸ್ವಾಮಿಯರ ಅಂತ ನೀವೇನ್ ಕರಿತೀರಾ, ನನ್ನ ಹೆಸರು ರಾಮಚಂದ್ರ ಅಂತ. ನನಗೆ ಪ್ರೀತಿಯಿಂದ ಕರೆದಿದ್ದು ಮೇಬೂಬ್ ಅಂತ ಒಬ್ಬ ಪುಣ್ಯಾತ್ಮ ರಾಮದುರ್ಗ ಅಂತ ಸಿಕ್ಕ, ಮಗುನ್ ಕಾಲ್ ಬಂತು ಅಂತ. ನನ್ನ ವಿಡಿಯೋ ಮಾಡೋ ಪುಣ್ಯಾತ್ಮ ಲಿಂಗಾಯತ್ ಜನ ಐನರಂತೆ 5,000 ಬರ್ತಾನೆ, ಕಾಲ್ ಬರ್ತಾನೆ, ತಮ್ಮನಿಗಿದ್ದಾನೆ. ಅವನು ಪುಣ್ಯಾತ್ಮ ನನ್ನ ಜಗತ್ತಿ ಪ್ರಸಿದ್ಧ ಮಾಡಿದಂತ ಫೇಸ್ಬುಕ್ ಇವತ್ತು ಮಾಡ್ತಾರೆ. ಅವನು ಕರ್ನೂಲ್ ಆಂಧ್ರದಿಂದ ಬರ್ತಾನೆ, ಅವನಿಗೆ ಕಣ್ಣು ಬರುತ್ತೆ ಟೂರ್ ಬಂದಾಗ. ಅವನೇ ನನ್ನ ಫೇಸ್ಬುಕ್ ಮಾಡ ಇದು ಫೋಟೋ ಕೊಡೋದು. ಇನ್ನು ಒಳಗಡೆ ಇದ್ದಾನೆ ಮಂಜು ಅಂತ, ಯಾರು ಬೇಕಾದ್ರೂ ಮಾತಾಡ್ತೀವಿ, ಅವನೇ ಮಾತಾಡೋದು, ಅವನೇ ಅರೆ ಬಿಡಿಯೋದು, ಮಾತು ಬರುತ್ತೆ. ಅವನ SC, ನಾನ್ ಗೌಡ, ಅವನ SC, ಅಲ್ಲಿ ಲಂಬಾಣಿ ಸಬ್ಬಿದ್ದಾನೆ, ಅಲ್ಲಿ ಗೌಡ್ರಿದ್ದಾರೆ, ಅಲ್ಲಿ ಕುರುಬಿದ್ದಾರೆ. ನಿಮ್ಮ ಊರನ್ನು ಜಾತಿದ ಗುದ್ದಾಡ್ಬೇಡಿ, ಬರ್ತೀನಿ ಸರ್ ಅವ್ರೆ. ನನ್ನ ಇವತ್ತು ಈ ಜಗತ್ತಿ ಪ್ರಸಾರ ಮಾಡ ಇವೆಲ್ಲ ಹೇಳಿರಿ ನಂಬಕ್ಕೆ ನಾನು ನಂಬಲ್ಲ. ವೆಲ್ಡಿಂಗ್ ಮಾಡೋ ಬಂದು ಚಿಂತಾಮಣಿ ಅನ್ಕೊಂಡ್ ಬಂದವೆ ಅಂತ ದೇವಸ್ಥಾನ ಕಟ್ಟರಂಗೆ ಕತೆ ಕಡೆ ನಂಬ್ತೀರಿ ನೀವೆಲ್ಲ, ನಂಬಲ್ಲ. ಚಿನ್ನ ಸ್ವಾಮಿ ಕುಂತ್ಕೊಂಡ್ ಬರ್ತಾನೆ, ಕಾಲ್ ಬರುತ್ತೆ, ಅವನೇ ದೇವಸ್ಥಾನ ಪಾಯ ಹಾಕಿರೋದು. ಇನ್ನ ಪುಣ್ಯಾತ್ಮರು ಇಬ್ರು ಗಂಡು ಮಕ್ಕಳು ಒಂದು ಹೆಣ್ಮಕ್ಳು ಎದಿಗೊದ್ದಾರಂತೆ, ಆ ಪುಣ್ಯಾತ್ಮನ ದೇವಸ್ಥಾನ ಕಟ್ಕೊಂಡಿದ್ದು. ನಿಮ್ಮ ಅಪ್ಪ ಅಮ್ಮ ಒದೆಯಾರ ಯಾರಿದೆ ಕೈ ಎತ್ತಿ? ದಯವಿಟ್ಟು ಸಾಕಿ. ಯಾಕೆಂದ್ರೆ ಅಂತ ಒಂದು ಅಮ್ಮ ಐತೆ, ಎರಡು ಹೆಣ್ಮಕ್ಳು ಎದಿಗೊದ್ದಾರಂತೆ. ಜೀವನದಲ್ಲಿ ಸಾಕಷ್ಟು ಜಗುಷನ್ ಅಂತ ಇದ್ದಾರೆ ಸುಮಾರು ಜನ. ಯಾರಿಗೂ ಮೋಸ ಮಾಡಬೇಡಿ, ಯಾರಿಗೂ ಬೇಜಾರು ಮಾಡಬೇಡಿ, ಆಯ್ತಾ? ಪ್ರಸಾದ ಕೊಡ್ತೀನಂತೆ. ಸ್ವಾಮಿಯರು ನೋಡ್ಬೇಕು, ಗುರುಗಳು ನೋಡ್ಬೇಕು ಅಂತಕ್ಕಂಥದ್ದಿದ್ರೆ ಒಂದ್ ಸ್ವಲ್ಪ ವೆಯ್ಟ್ ಮಾಡ್ಬೇಕು, ಅವ್ರು ಮೇಕಪ್ ಮಾಡ್ಕೊಂತ ನೇಮ್ ಬರ್ತಾರೆ. ಯಾರು ನೋಡ್ತೀನಿ ಅಂತಕ್ಕಂಥದ್ದಿದ್ರೆ ಕೈ ಎತ್ತಿ ಕರೆಸ್ತೀನಿ ಸ್ವಾಮಿಯರನ್ನ ಜಲ್ದಿ, ಇಲ್ಲ ಹೋಗ್ಬಿಟ್ರೆ ಸಿಗಲ್ಲ ಕೈಗೆ. ಯಾರು ಇದ್ದೀರಿ ನೋಡಂತಾರೋ? ಕಳ್ಳ ನೀನ್ ನೋಡಿದ್ಯಾ ಅನ್ಸುತ್ತೆ ಯಾವಾಗಾರವ? ಸ್ವಾಮಿಯರ್ ನೋಡಿದ್ಯಾ? ನೀನ್ ನೋಡಿದ್ಯಾ ಪಾಪ? ಸೈಲೆಂಟ್ ಇದ್ದಾನೆ ಕಳ್ಳ ನೋಡಿರ್ತಾನ ಅವನು. ನೋಡಿದ್ದಲ್ಲ? ಸ್ವಾಮಿಯರ್ ಬೇಕೇ ಬೇಕು ನೋಡಲ್ಲ, ಅಲ್ಲಿಗೆ ಬೋರ್ಡ್ ಹಾಕಿ ಅವನ್ನ. ಅವ್ನ್ ಚಳಿ ಎತ್ತ ಬರಲಿ ಮನೆಯಲ್ಲ, ಅವನ್ ಚಳಿಗೂ ಮಳೆಗೂ ಅಲ್ಲೇ ಇರ್ತಾನೆ ಅವಯ್ಯ. ನೋಡ್ಕೊಂಡೋಗಿ ಆಯ್ತಾ? ಏನ್ ಗೊತ್ತಾ, ಸಂಪಾದನೆ ಮಾಡೋದು ದೇವರನ್ನ ಹೇಳ್ತೀನಿ, ಸಂಪಾದನೆ ಮಾಡೋದು ಒಳ್ಳೆ ಸಾವು. ಅರ್ಥ ಮಾಡ್ಕೊಳ್ಳಿ. ಯಾಕೆ ಕಣ್ಣೀರು ಬರುತ್ತೆ ಅಂದ್ರೆ, ನಾವು ತಿನ್ನ ಕಣ್ಣೀರ್ಲ, ನೀವೆಲ್ಲ ಬಂದು ನಮಗೆ ಗೊತ್ತಾ ಅನ್ನ, ಬಟ್ಟೆ, ಬರೇ ವಾಚ್ಗಳು ಎಲ್ಲ ಕೊಡ್ತೀರ, ಕಾರು ಕೊಡ್ತೀರ, 8 ಕಾರ್ ತಗೊಂಡು ಒಂದು ಒಮ್ಮೆ ತಗೊಂಡು. ದಯವಿಟ್ಟು ನಿಧಾನಕ್ಕೆ ಮನೆಗೆ ಹೋಗಿ. ನಿಮ್ಮ ಅಪ್ಪ ಅಮ್ಮಗಳು ದಯವಿಟ್ಟು ಅನ್ನ ಹಾಕಿ. ಯಾಕಂದ್ರೆ ತಾಯಿ ತಂದೆಗಿಂತ ಭೂಮಿ ಮೇಲೆ ದೇವರು ಯಾವುದೇ ಇಲ್ಲ, ಅದಕ್ಕೆ ದೊಡ್ಡ ದೇವರು ಯಾವುದಿಲ್ಲ. ಯಾಕಂದ್ರೆ ಸಂಪಾದನೆ, ನಾನು ತುಂಬಾ ಕೋಪಿಷ್ಟ, ಸುಮ್ಮನೆ ಒದೆ ಕೊಟ್ಟು.